ವೀಕ್ಷಕರೇ ನಮಸ್ಕಾರ, ಬಿ ಎನ್ ಟಿವಿಗೆ ಸ್ವಾಗತ. ವೀಕ್ಷಕರೇ, darshan arrest ಆದರೂ ಬಿಟ್ಟು ಕೊಡದ ಅಭಿಮಾನಿಗಳು ಪ್ರತಿಭಟನೆ ಮಾಡಿ ಜೈಕಾರವನ್ನು ಕೂಗುತ್ತಾ ಇದ್ದಾರೆ. ನಮ್ಮ ಬಾಸ್ ಕೊಲೆ ಮಾಡೋ ಹಂತಕ್ಕೆ ಹೋಗೋದಿಲ್ಲ, ಚಿತ್ರರಂಗದಲ್ಲಿ ಅವರನ್ನು ತುಳಿಯುವಂತಹ ಕೆಲಸ ಆಗ್ತಾ ಇದೆ ಎಂದು ಹೇಳುತ್ತಿದ್ದಾರೆ. ಅಭಿಮಾನಿಗಳು ಅಪಾರವಾದಂತಹ ನೋವನ್ನು ವ್ಯಕ್ತಪಡಿಸುತ್ತಾ ಇದ್ದಾರೆ. ಒಬ್ಬ ಅಭಿಮಾನಿಯಂತೂ ಇಳಕಲ್ನಿಂದ ಬೆಂಗಳೂರಿಗೆ ಬಂದು ನಾನು darshan ಅವರನ್ನು ನೋಡಲೇಬೇಕು ಎಂದು ಅವರ ಫೋಟೋವನ್ನು ಹಿಡಿದು ಕಾಯುತ್ತಾ ಕೂತಿದ್ದಾರೆ. ಅಭಿಮಾನಿಗಳೇ, darshan ತಪ್ಪು ಮಾಡಿದ್ದಾರೋ ಇಲ್ಲವೋ ತನಿಖೆಯ ನಂತರ ಗೊತ್ತಾಗುತ್ತೆ. ಆದರೆ ನಿಮ್ಮ ಕಣ್ಣಿಗೆ darshan arrest ಆಗಿರುವುದು ಮಾತ್ರ ಕಾಣಿಸುತ್ತಿದೆ. Darshanನಿಂದ ಕೊಲೆಯಾಗಿ ಸಾವನ್ನಪ್ಪಿದ ವ್ಯಕ್ತಿಯ ಕುಟುಂಬ ಕಣ್ಣೀರಲ್ಲಿ ಕೈ ತೊಳೆಯುತ್ತಿದೆ. ಕುಟುಂಬವೇ ಬೀದಿಗೆ ಬಂದಿದೆ. ರೇಣುಕಾ ಸ್ವಾಮಿಯ ಹೆಂಡತಿ ಐದು ತಿಂಗಳ ಗರ್ಭಿಣಿ. ಅವಳ ನೋವು ನಿಮಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಪ್ರಪಂಚವನ್ನೇ ನೋಡದ ಮಗು ತಬ್ಬಲಿಯಾಯಿತಲ್ಲ, ಅದು ಯಾಕೆ ನಿಮ್ಮ ಕಣ್ಣಿಗೆ ಕಾಣಿಸುತ್ತಿಲ್ಲ? ನಾನೇ ನನ್ನ ಕೈಯಾರೆ ತೊಟ್ಟಿಲಲ್ಲಿ ಹಾಕಿದೆ, ನಿನ್ನನ್ನು ಹೀಗೆ ಮಣ್ಣಲ್ಲಿ ಹಾಕ್ತಾ ಇದ್ದೀನಲ್ಲ ಎಂದು ತಾಯಿ ಕಣ್ಣೀರು ಹಾಕುತ್ತಾ ಇದ್ದಾರೆ. ಇಷ್ಟು ವರ್ಷ ಸಾಕಿ ಸಲುಹಿದೆ ಅನ್ನೋ ತಾಯಿಯ ಗೋಳು ನಿಮಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಆ ತಾಯಿಯ ಆಕ್ರಂದನವನ್ನು ನೋಡಿದರೆ ಎಂತಹವರಿಗೂ ಕೂಡ ಹೃದಯ ಕರಗಿ ಕಣ್ಣಲ್ಲಿ ನೀರು ತರಿಸುತ್ತದೆ. ರಾಜನಂತೆ ಇರಬೇಕು ಅಂತ ತನ್ನ ಮಗನಿಗಾಗಿ ಕನಸು ಕಂಡಿದ್ದ ತಂದೆ ಎರಡು ಕೈ ಜೋಡಿಸಿ ನಮಗೆ ಯಾರು ದಿಕ್ಕು ಅಂತ ದಶ ದಿಕ್ಕಿನತ್ತ ನಮಿಸುತ್ತಾ ಕಣ್ಣೀರಿಟ್ಟಿದ್ದಾರೆ. ರೇಣುಕಾಸ್ವಾಮಿ ಅಂತ್ಯ ಸಂಸ್ಕಾರದ ವೇಳೆ ನನ್ನ ಮಗನನ್ನು ಸಾಯಿಸಿದಂತೆ darshan ಅವರನ್ನು ಸಾಯಿಸಬೇಕು ಎಂದು ಆಕ್ರೋಶವನ್ನು ಹೊರಹಾಕಿದ್ದಾರೆ. ನನ್ನ ಮಗನ ಮುಖಕ್ಕೆ, ಎದೆ ಭಾಗಕ್ಕೆ, ಕಿವಿಗೆ, ಮೂಗಿಗೆ ರಕ್ತ ಬರುವ ರೀತಿಯಲ್ಲಿ ಹೊಡೆದು ಚಿತ್ರಹಿಂಸೆ ಕೊಟ್ಟು ಅವರನ್ನು ಕೊಲೆ ಮಾಡಲಾಗಿದೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸುತ್ತಾ ಇದ್ದಾರೆ. ಏನಯ್ಯ ಇದು ಮಾನವೀಯತೆನಾ ಅಂತ ಕಣ್ಣೀರಲ್ಲೇ ಮಾಡಿದ ಪ್ರಶ್ನೆ ಮನಕಲಕುವಂತಿತ್ತು. ಅಭಿಮಾನಿಗಳೇ, ರೇಣುಕಾಸ್ವಾಮಿಯ ಕುಟುಂಬದ ಕಣ್ಣೀರು, ಅವರ ಆಕ್ರಂದನ, ನೋವು ನಿಮಗೆ ಅರ್ಥನೇ ಆಗ್ತಿಲ್ಲ. ಆ ಕುಟುಂಬದ ಆಧಾರ ಸ್ತಂಭವೇ ಇಲ್ಲದಂತಾಗಿದೆ. ಒಬ್ಬ ತಾಯಿ ತನ್ನ ಮಗನನ್ನು ಯಾವ ಸ್ಥಿತಿಯಲ್ಲಿ ನೋಡಬಾರದೋ ಅದೇ ಸ್ಥಿತಿಯಲ್ಲಿ ರೇಣುಕಾಸ್ವಾಮಿಯ ತಾಯಿ ತನ್ನ ಮಗನನ್ನು ನೋಡಿದ್ದಾರೆ. ಅವರ ಹೃದಯ ಒಡೆದು ಛಿದ್ರವಾಗಿದೆ. ತನ್ನ ಮಗನ ಈ ದುಸ್ಥಿತಿಗೆ ಕಾರಣವಾದವರಿಗೆ ಶಾಪ ಹಾಕಿದ್ದಾರೆ ತಾಯಿ. ಆ ದೇಹ ತುಂಬೆಲ್ಲ ಗಾಯಗಳು, ಬಾಯಿಯ ಭಾಗದ ಚರ್ಮವನ್ನೆಲ್ಲ ಕಿತ್ತು ಹೊರಬಂದು ವಿಕಾರಗೊಂಡ ಮುಖ, ದೇಹದ ಮೇಲೆ ಎರಡು ತುಂಡಷ್ಟೇ ಬಟ್ಟೆ, ಕೊಳಚೆ ಮೋರಿಯ ಪಕ್ಕ ಅನಾಥವಾಗಿ ಬಿದ್ದ ಸ್ಥಿತಿ. ಯಾವ ತಾಯಿಯೂ ತನ್ನ ಮಗನನ್ನು ಈ ಸ್ಥಿತಿಯಲ್ಲಿ ನೋಡಬಾರದು. ಆದರೆ ರೇಣುಕಾ ಸ್ವಾಮಿಯ ತಾಯಿಯ ದುರ್ದೈವ, ಆಕೆಗೆ ಇಂತಹ ಘನಘೋರ ಸ್ಥಿತಿ ಬಂದೊದಗಿದೆ. ತಾಯಿಯ ಹೃದಯ ಛಿದ್ರವಾಗಿದೆ. ಎಲ್ಲದಕ್ಕೂ ಕಾರಣ ದುಡ್ಡು, ಪ್ರಭಾವ, ಜನಶಕ್ತಿ ಹೊಂದಿದ ದುರುಳರು. ಹೌದು, darshan ಪವಿತ್ರ ಗೌಡ ಮೇಲಿನ ಆರೋಪ ಇನ್ನೂ ಸಾಬೀತಾಗಿಲ್ಲ. ಆದರೆ ಪ್ರಾಥಮಿಕ ಹಂತದ ತನಿಖೆಯಲ್ಲಿ ದೊರೆತ ಎಲ್ಲ ಸಾಕ್ಷ್ಯಗಳು ಬೊಟ್ಟು ಮಾಡಿ ತೋರಿಸುತ್ತಾ ಇರುವುದು ಆ ಇಬ್ಬರ ಕಡೆ ಮಾತ್ರ. ಪವಿತ್ರ ಗೌಡ ಎ ಒನ್ ಆರೋಪಿ, darshan ಎ ಟೂ ಆರೋಪಿ. ಇವರಿಬ್ಬರ ಕಡೆಗೇನೆ ಎಲ್ಲ ಸಾಕ್ಷ್ಯಗಳು ಕೂಡ ಬೆರಳು ಮಾಡಿ ತೋರಿಸುತ್ತಾ ಇದ್ದಾವೆ. ಆದರೆ ಅಭಿಮಾನಿಗಳು ಸಾವಿನಲ್ಲೂ ಸಮರ್ಥನೆಯನ್ನು ನೀಡುತ್ತಿದ್ದಾರೆ. darshan ಅವರು ಕಾನೂನು ಇತ್ತು, ಕಂಪ್ಲೇಂಟ್ ಅನ್ನು ಕೊಡಬಹುದಿತ್ತು. ಆದರೆ ಅವರು ಹೊಡೆದು ಚಿತ್ರಹಿಂಸೆ ಕೊಟ್ಟು ಸಾಯಿಸುವಂತಹ ಅವಶ್ಯಕತೆ ಇರಲಿಲ್ಲ. ರೇಣುಕಾ ಸ್ವಾಮಿಗೆ ವಾರ್ನಿಂಗ್ ಅನ್ನ ಕೊಡಬಹುದಿತ್ತು ಅಥವಾ ಕಾನೂನಿನ ಮೂಲಕ ಅವನಿಗೆ ಬುದ್ಧಿ ಕಲಿಸಬಹುದಿತ್ತು. ಆದರೆ darshan ಅವರು ಆ ಕೆಲಸವನ್ನು ಮಾಡದೆ ಕೊಲ್ಲುವ ಹಂತಕ್ಕೆ ಹೋಗಿದ್ದಾರೆ. darshan ಅವರು ತಲೆ ಕಿವಿಗೆ ಹೊಡೆದು ಮರ್ಮಾಂಗಕ್ಕೆ ಒದ್ದು ಚಿತ್ರಹಿಂಸೆ ಕೊಟ್ಟಾಗ ಆ ಜೀವ ಎಷ್ಟು ವಿಲವಿಲ ಅಂತ ಒದ್ದಾಡಿ ಸಾವನ್ನು ಅಪ್ಪಿತೋ ಗೊತ್ತಿಲ್ಲ. darshan ಅವರು ಈ ತಪ್ಪು ಮಾಡದೆ ಹೋಗಿದ್ದರೆ ಅವರ ಕುಟುಂಬ ಇವತ್ತು ಬೀದಿಗೆ ಬರುತ್ತಿರಲಿಲ್ಲ, ಅವರ ಮಗು ತಬ್ಬಲಿ ಆಗ್ತಾ ಇರಲಿಲ್ಲ. ಆದರೆ ಸಾವಿನಲ್ಲೂ ಅಭಿಮಾನಿಗಳು ಸಮರ್ಥನೆಯನ್ನ ನೀಡುತ್ತಿರುವುದು ಇದು ಅಭಿಮಾನದ ಹುಚ್ಚೋ ಅಥವಾ ಅಭಿಮಾನದ ಅತಿರೇಕವೋ ಗೊತ್ತಾಗುತ್ತಿಲ್ಲ. ನೋಡ್ತಾ ಇರಿ B N T V, ಇದು ನಿಮ್ಮ ಧ್ವನಿ.